ಜಗತ್ತಿನಾದ್ಯಂತ ಒಬ್ಬ ಯೂಟ್ಯೂಬರ್ ಡಾಕ್ಟರ್ ಬ್ರೋ ಹೆಸರು ಕೇಳಿರ್ಬೇಕ್ರಲ್ಲ ಎಲ್ಲರೂ. ಡಾಕ್ಟರ್ ಬ್ರೋ ಅಂತ ಭಾಳ ಸಣ್ಣ ವಯಸ್ಸಿನ ಯುವಕ ಜಗತ್ತಿನ ಪ್ರತಿ ದೇಶದಲ್ಲಿ ಹೋಗಿ ಅಲ್ಲಿಯ ಸ್ಥಿತಿಗತಿಗಳನ್ನು, ಅವರು ಯಾವ ರೀತಿ ನೈಜ ಜೀವನಗಳನ್ನು ಅಲ್ಲಿ ನಡೆಸ್ತಾರ, ಯಾವ ರೀತಿ ಹಣಕಾಸಿನ ವ್ಯವಸ್ಥೆ ಮಾಡ್ತಾರ, ಯಾವ ರೀತಿ ಅಲ್ಲಿಯ ಹಣ ಸಹಿತ ಐತಿ, ಅಲ್ಲಿಯ ಆಹಾರ ಪದ್ಧತಿ ಸಹಿತ ಏನೈತಿ, ಪ್ರಾಚೀನ ಕಾಲದ ಅನೇಕ ಪ್ರಾಚ್ಯ ವಸ್ತುಗಳನ್ನು ಸಹಿತ ನೇರವಾಗಿ ಡಾಕ್ಟರ್ ಬ್ರೋ ಯೂಟ್ಯೂಬರ್ ನಮಗೆ ಇವತ್ತು ತೋರಿಸ್ತಿದ್ದ. ಭಾಳ ಹೆಮ್ಮೆ ಪಡ್ತಿದ್ವಿ ನಾವು ಡಾಕ್ಟರ್ ಬ್ರೋ ಬಗ್ಗೆ. ಕೋಟ್ಯಾಂತರ ಅಭಿಮಾನಿಗಳು ಇದ್ದರು ಡಾಕ್ಟರ್ ಬ್ರೋ ಬಗ್ಗೆ. ಆ ಡಾಕ್ಟರ್ ಬ್ರೋ ಏಕಾಏಕಿ 2 ತಿಂಗಳಿಂದ ಮಾಯ ಆಗ್ಯಾನಂಥೇಳಿ ಜನ ಹುಯಿಲು ಎಬ್ಬಿಸಿಬಿಟ್ರು. ಎಲ್ಲೋ ಚೀನಾ ದೇಶದಾಗ ಹೋಗಿ ಅಲ್ಲಿಯೇ ಅವರ ದೇಶದಲ್ಲಿ ವಿಡಿಯೋ ಮಾಡೋಕೆ ಹೋಗಿ ಆ ಚೀನಾದವ್ರು ಏನೋ ದೇಶದ್ರೋಹ ಆರೋಪ ಹೊರಿಸಿ ಅವನೇನೋ ಒಳಗೆ ಹಾಕ್ಯಾರ ತಂದರು. ಆದ್ರೆ ಚೀನಾದ ಒಂದು ಇಂಥ ಸಮಸ್ಯೆ ಐತ್ರಿ, ಅವರು ತಮ್ಮ ದೇಶದಲ್ಲಿ ಆಗಲಿ ಯಾವುದೇ ದೇಶದ ವ್ಯಕ್ತಿ ಬಂದು ತಮ್ಮ ಚೀನಾ ದೇಶದ ಬಗ್ಗೆ ಏನಾದರೂ ಟೀಕೆ ಟಿಪ್ಪಣಿ ಮಾಡಿದ್ರೆ ಅದನ್ನು ಮಾತ್ರ ಅವರು ಎಂದಿಗೂ ಯಾರನ್ನೂ ಬಿಡಂಗಿಲ್ಲ, ಗಲ್ಲಿಗೇರಿಸ್ತಾರ, ಅಂತ ಜೈಲು ಶಿಕ್ಷೆ ಕೊಡ್ತಾರ. ಇದೆಲ್ಲ ಹೆದರಿ ಡಾಕ್ಟರ್ ಬ್ರೋ ಅಲ್ಲೆಲ್ಲಿ ಸಿಕ್ಕೊಂಬಿಟ್ಟೇನಪ್ಪ ನಮ್ಮ ಹುಡುಗ ಪಾಪ ಅಂಥೇಳಿ ಎಲ್ಲರೂ ಪ್ರಾರ್ಥನೆ ಮಾಡಾಕತ್ತಿದ್ರು. ಆದರೆ ದೇವರ ಒಂದು ಕೃಪೆ ಐತಿ, ದೇವರ ಆಶೀರ್ವಾದ ಐತಿ, ಡಾಕ್ಟರ್ ಬ್ರೋಗೆ ಏನು ಆಗಿಲ್ಲ. ಸ್ಟಾರ್ ಸ್ಪೋರ್ಟ್ಸದ ಕಾರ್ಯಕ್ರಮದಲ್ಲಿ ಬಹಳ ತಲ್ಲೀನ ಆದ ಕಾರಣ ಒಂದು ತಿಂಗಳಿನಿಂದ ತನ್ನ Facebook ಮತ್ತು ಯೂಟ್ಯೂಬ್ದಲ್ಲಿ ಯಾವುದೇ ದೇಶಕ್ಕೆ ತಿರುಗಾಡಿದ ಯೂಟ್ಯೂಬ್ಗಳು ಬಂದಿಲ್ಲ, ವಿಡಿಯೋಗಳು. ಆವಾಗ ಜನ ಒಂದು ಸ್ವಲ್ಪ ಖುಷಿಯಾದರು. ಅದರ ಬಗ್ಗೆ ನಮಗೂ ಸಹಿತ ಭಾಳ ಜನ ಫೋನ್ ಮಾಡಿ ಮಾಡಿ ಕೇಳಾಕತ್ತರು, ಕಾಕಾ ಡಾಕ್ಟರ್ ಬ್ರೋ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತೆಗಿ, ಭಾಳ ಒಳ್ಳೆ ಹುಡುಗ, ದೈನಂದಿನವಾಗಿ ನಾವು ನೋಡ್ತಿದ್ವಿ, ಯಾವಾಗ ನಮಗೆ ಆ ದೇಶ ತಿರುಗಾಡೋಕ್ಕಾಕೈತಪ್ಪ, ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಇರುವಂಥ ವ್ಯವಸ್ಥೆಗಳ ಬಗ್ಗೆ ನೇರ ನೇರ ಹೋಗಿ ಅವ್ರ ಹತ್ರನ ಮೈಕ್ ಹಿಡಿದು ನಮಗೆ ತೋರಿಸ್ತಿದ್ದ, ಹೆದರ್ಕಿದ್ರಿಕಿಲ್ಲ ಬೆದರಿಕಿದ್ರಿಕಿಲ್ಲ. ಭಾಳ ನಿಷ್ಠಾವಂತ ಯುವಕ ಇವತ್ತು ಜಗತ್ತಿನ ಪ್ರತಿಯೊಂದು ದೇಶಗಳಲ್ಲಿಯ ಮಾಹಿತಿಗಳನ್ನು ನಮಗೆ ಕೊಡ್ತಿದ್ದ. ಆ ಡಾಕ್ಟರ್ ಬ್ರೋ ಬಗ್ಗೆ ಹೇಳಂದ ತಕ್ಷಣ ದಯಮಾಡಿ ಎಲ್ಲರೂ ನಿಶ್ಚಿಂತರಾಗ್ರಿ, ಚಿಂತೆ ವ್ಯಕ್ತಪಡಿಸಬೇಡ್ರಿ. ಡಾಕ್ಟರ್ ಬ್ರೋ ಆರಾಮದಾನ, ಭಾಳ ಹೆಲ್ತು ಚಲೋ ಐತಿ. ಸ್ಟಾರ್ ಸ್ಪೋರ್ಟ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಲುವಾಗಿ ಅವೇನೋ ಅಗ್ರಿಮೆಂಟ್ ಮಾಡ್ಕೊಂಡಾನ, ಇಷ್ಟು ದಿವಸ ಅಲ್ಲಿ ಕೆಲಸ ಮಾಡ್ಬೇಕಂತೇಳಿ. ಅದರ ಸಲುವಾಗಿ ಅವಂಗೆ ಸಮಯ ಸಿಕ್ಕಿಲ್ಲ. ಮತ್ತು ಡಾಕ್ಟರ್ ಬ್ರೋ ಯಾವುದೋ ವೀಡಿಯೋಗಳನ್ನು ಬಿಟ್ಟಿಲ್ಲ, ಫೇಸ್ಬುಕ್ದಲ್ಲಿಯೂ ಬಿಟ್ಟಿಲ್ಲ, ಯೂಟ್ಯೂಬ್ದಲ್ಲಿಯೂ ಬಿಟ್ಟಿಲ್ಲ. ಅವರ ಆತ್ಮೀಯ ಸ್ನೇಹಿತರ ಸಹಿತ ಈಗಾಗಲೇ ನಿಮಗೆ Facebook ಮುಖಾಂತರ ಎಲ್ಲ ವಿವರಣೆ ಹೇಳ್ಯಾರ. ಕರಾವಳಿಯಲ್ಲಿ ಮೊನ್ನೆ ಪ್ರವಾಸಕ್ಕೂ ಬಂದಿದ್ದು ಸಹಿತ ಚಿತ್ರಗಳನ್ನ ಬಿಡುಗಡೆ ಮಾಡ್ಯಾರ. ನೀವು ನಿಶ್ಚಿಂತಿರ್ರಿ, ಡಾಕ್ಟರ್ ಬ್ರೋ ನಮ್ಮ ಕರ್ನಾಟಕದ ಆಸ್ತಿ ಅಷ್ಟೇ ಅಲ್ಲ, ಭಾರತದ ಪ್ರಮುಖ ಆಸ್ತಿ. ಡಾಕ್ಟರ್ ಬ್ರೋ ಬಗ್ಗೆ ನಾವು ಬಹಳಷ್ಟು ಪ್ರಾರ್ಥನೆ ಮಾಡೋಣ, ಅವನಿಗೆ ಇನ್ನೂ ಶಕ್ತಿ ಕೊಡಲಿ. ಇನ್ನೂ ಜಗತ್ತಿನ ಅನೇಕ ನಾವು ನೋಡಲಾರ್ದಂಥ ವಿಷಯಗಳನ್ನು ನೇರವಾಗಿ ದೃಶ್ಯದ ಮುಖಾಂತರ ಡಾಕ್ಟರ್ ಬ್ರೋ ತೋರಿಸ್ತಿದ್ದ. ನಮಗೊಂದು ಎಷ್ಟೊಂದು ಹೆಮ್ಮೆ ಇತ್ತು. ಯಾಕೆಂದರೆ ಇವತ್ತು ನೆರೆ ಜಿಲ್ಲೆಗೆ ಹೋಗಬೇಕಾದ್ರೂ ಸಹಿತ ನಮಗೆ ಸಾವಿರಾರು ರೂಪಾಯಿ ಬೇಕು. ಇನ್ನು ದೇಶ ವಿದೇಶಕ್ಕೆ ಪ್ರಯಾಣ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಅಲ್ಲಿಯ ವೀಸಾ ಪರ್ಮಿಷನ್ ತಗೋಬೇಕು, ಅಲ್ಲಿಯ ಪ್ರತಿಯೊಂದು ಕಾನೂನು ಕಟ್ಟಪಾಳಗಳನ್ನು ಪಾಲಿಸ್ಬೇಕಾಗ್ತೈತಿ. ಆದರೆ ಡಾಕ್ಟರ್ ಬ್ರೋ ನಮಗೋಸ್ಕರ ಇವತ್ತು ಜಗತ್ತಿನ ವಿದ್ಯಮಾನಗಳ ಪ್ರತಿ ದೇಶದ ಸ್ಥಿತಿಗತಿ ಬಗ್ಗೆ ನಮಗೆ ತೋರಿಸ್ತಿದ್ದ. ಎಷ್ಟೊಂದು ಹೆಮ್ಮೆ ಇತ್ತು ಡಾಕ್ಟರ್ ಬ್ರೋ ಬಗ್ಗೆ. ಡಾಕ್ಟರ್ ಬ್ರೋ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದ 140 ಕೋಟಿ ಜನಸಂಖ್ಯೆಯ ಆಶೀರ್ವಾದ ಐತಿ, ಪ್ರಾರ್ಥನೆ ಐತಿ. ಇಡೀ ಜಗತ್ತಿನ ಎಷ್ಟು ಜನರ ಅವನು ಭೇಟಿ ಮಾಡಿದಾನ. ಯಾವ ಭಾಷೆ ಬರಲಿಲ್ಲ ಅಂದ್ರೂ ಸಹಿತ ಆ ಜಂಗಲಿ ಸಿದ್ದಿ ಜನಾಂಗ, ಎಷ್ಟೊಂದು ಕ್ರೂರಿ ಜನಾಂಗ, ಅವ್ರ ಹತ್ರ ಹೋಗಿ ಸಹಿತ ಮಾತುಕತೆ ಮುಖಾಂತರ ನಮಗೆ ವಿಡಿಯೋಗಳನ್ನ ಅರ್ಪಣೆ ಮಾಡ್ಯಾನ. ಯಾವಾಗಲೂ ಡಾಕ್ಟರ್ ಬ್ರೋಗೊಂದು ಶಕ್ತಿ ಬರ್ಬೇಕಲ್ರಿ, ಪ್ರಾರ್ಥನೆ ಮಾಡಿರಿ. ಅವ ಸುರಕ್ಷಿತ ಅದಾನ, ಚಿಂತೆ ವ್ಯಕ್ತಪಡಿಸಬೇಡ್ರಿ. ಡಾಕ್ಟರ್ ಬ್ರೋ ಬಗ್ಗೆ ಭಾರತ ಅಷ್ಟೇ ಅಲ್ಲ, ಜಗತ್ತಿನಲ್ಲೇ ಒಬ್ಬ ಪ್ರಸಿದ್ಧ ಯೂಟ್ಯೂಬರ್, ಅಂಥ ಯೂಟ್ಯೂಬರ್ ಇನ್ನೊಬ್ಬ ತಯಾರಾಗಬೇಕಲ್ರಿ. ಆ ತಯಾರಾಗೋಗೋಸ್ಕರ ನೀವು ಪ್ರಯತ್ನ ಪಡ್ರಿ. ನಾವು ಡಾಕ್ಟರ್ ಬ್ರೋ ಬಗ್ಗೆ ಪ್ರೇರಣೆ ತಗೊಳ್ಳೋಣ, ಡಾಕ್ಟರ್ ಬ್ರೋ ಬಗ್ಗೆ ನಾವು ಇಂಥ ವಿಡಿಯೋಗಳನ್ನು ಮಾಡೋಣ ಅಂತೇಳಿ ಒಂದು ಶಪಥ ಮಾಡಿರಿ. ಯಾಕಂದ್ರೆ ಡಾಕ್ಟರ್ ಬ್ರೋ ಸುರಕ್ಷಿತ ಅದಾನ, ಚಿಂತೆ ವ್ಯಕ್ತಪಡಿಸಬೇಡ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಕಡಕ ಸುದ್ದಿ ಹಂಗೆ, ಜವಾರಿ ಸುದ್ದಿ ಹಂಗೆ ಬರ್ತೀನಿ ರೀ. ನಮಸ್ಕಾರ.